ಸಿಂಹ ಗರ್ಜಿಸುವ ಬದಲು ಪ್ರಾರ್ಥಿಸುವ ಹಂತಕ್ಕೆ ಬಂದು ನಿಂತಿದೆ. ಇದಕ್ಕೆ ಕಾರಣ ಸಿಂಹ ಅಲ್ಲದೆ ಬೇರೆ ಯಾರೂ ಅಲ್ಲ. ನಿಮಗೆ ಈಗ ಹೇಳೋದಕ್ಕೆ ಹೊರಟಿರೋದು ಮೈಸೂರು ಕೊಡಗು ಕ್ಷೇತ್ರದ ಸಂಸದ ಪ್ರತಾಪ್ ಸಿಂಹ ಬಗ್ಗೆ. ಮೈಸೂರಿನಿಂದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಮಿಸ್ ಆಗಬಹುದು ಎಂಬ ಸುದ್ದಿ ಈಗ ಎಲ್ಲೆಡೆಯೂ ಹಾಟ್ ಕೇಕ್ನಂತೆ ಹರಿದಾಡ್ತಾ ಇದೆ. ಹತ್ತು ವರ್ಷಗಳ ಹಿಂದೆ ಇದೇ ಪ್ರತಾಪ್ ಸಿಂಹಗೆ ಟಿಕೆಟ್ ಸಿಕ್ಕಾಗಲೂ ಇಷ್ಟೇ ಸರ್ಪ್ರೈಸ್ ಇತ್ತು. ಯಾಕಂದ್ರೆ ಬಿಜೆಪಿಯಲ್ಲಿ ಅಂದು ಕೂಡ ಟಿಕೆಟ್ ಆಕಾಂಕ್ಷಿಗಳಿಗೇನು ಕೊರತೆ ಇರಲಿಲ್ಲ. ಹಾಗಿದ್ರೆ ಈಗ ಪ್ರತಾಪ್ಗೆ ಟಿಕೆಟ್ ಕೈತಪ್ಪುವಂತಹ ವಾತಾವರಣ ನಿರ್ಮಾಣವಾಗಿದ್ದು ಯಾಕೆ ಅನ್ನೋದನ್ನ ನೋಡ್ತಾ ಹೋದಾಗಲೇ ಅರ್ಥವಾಗೋದು ಪ್ರತಾಪ್ ಸಿಂಹ ಮಾಡಿರುವಂತಹ ಮೂರು ತಪ್ಪುಗಳು. ಅದರ ಬಗ್ಗೆ ವಿವರಿಸ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ, ನಿಷ್ಪಕ್ಷಪಾತ ಜರ್ನಲಿಸಂ ಮಾಡುವಂತಹ Suddiyaanada ಸಬ್ಸ್ಕ್ರೈಬರ್ ಆಗೋಕೆ ಮರಿಬೇಡಿ. ಮೂರನೇ ಬಾರಿ ಮೈಸೂರಿನಿಂದ ಸ್ಪರ್ಧಿಸಿ ಗೆಲ್ಲುವ ವಿಶ್ವಾಸದಲ್ಲಿರುವಂತಹ ಸಂಸದ ಪ್ರತಾಪ್ ಸಿಂಹಗೆ ಈ ಬಾರಿ ಟಿಕೆಟ್ ಸಿಗುತ್ತೋ ಇಲ್ವೋ ಎಂಬ ಚರ್ಚೆ ಜೋರಾಗಿದೆ. ಆದರೆ ಇಂಥದ್ದೊಂದು ಸ್ಥಿತಿ ನಿರ್ಮಾಣ ಆಗೋದಿಕ್ಕೆ, ಅಂದ್ರೆ ಟಿಕೆಟ್ ಕೈ ತಪ್ಪುತ್ತೆ ಅನ್ನೋ ರೀತಿಯ ಚರ್ಚೆ ಆರಂಭವಾಗೋದಿಕ್ಕೆ ಕಾರಣ ಖುದ್ದು ಪ್ರತಾಪ್ ಸಿಂಹ ಅವರಲ್ಲದೆ ಬೇರೆ ಯಾರೂ ಅಲ್ಲ. ಪ್ರತಾಪ್ ಸಿಂಹ ಜರ್ನಲಿಸ್ಟ್ ಆಗಿದ್ದವರು. ಬರಹಗಾರರಿಗೆ ಬಲಪಂಥೀಯ ಆಶಯಗಳನ್ನು ಮುಕ್ತವಾಗಿ ಬರೆದು ಅದರ ಮೂಲಕ ಬಿಜೆಪಿಯಿಂದ ಟಿಕೆಟ್ ಪಡೆದವರು. ಸಂಸದರಾದ ಮೇಲೆ ಒಳ್ಳೆಯ ಕೆಲಸಗಾರ ಎಂಬ ಹೆಸರು ಪಡೆದಿದ್ದಾರೆ. ಫೈಲ್ ಹಿಡಿದು ಅದನ್ನ ಫಾಲೋ ಅಪ್ ಮಾಡಿ ಯಾವುದೇ ಮಂತ್ರಿಯ ಬಳಿಗೆ ಬೇಕಿದ್ರೂ ಹೋಗಿ ಕೇಂದ್ರದ ಯೋಜನೆಯನ್ನ ತರ್ತಾರೆ ಅನ್ನೋದು ಪ್ರತಾಪ್ ಸಿಂಹ ಅವರ ಬೆಂಬಲಿಗರ ಮಾತು. ಪ್ರತಾಪ್ ಸಿಂಹ ಕೂಡ ಇದನ್ನ ಸಾಕಷ್ಟು ಬಾರಿ ಹೇಳ್ಕೊಂಡಿದ್ದಾರೆ. ಈ ದೃಷ್ಟಿಯಿಂದ ನೋಡಿದಾಗ ಪ್ರತಾಪ್ ಸಿಂಹಗೆ ಟಿಕೆಟ್ ತಪ್ಪಬಾರದು, ಅವರಿಗೆ ಮತ್ತೊಮ್ಮೆ ಅವಕಾಶ ಸಿಗೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹಾಗಿದ್ರೂ ಕೂಡ ಪ್ರತಾಪ್ ಸಿಂಹ ಮಾಡಿರುವಂತಹ ತಪ್ಪುಗಳು ಏನು ಅನ್ನೋದನ್ನ ಈ ಸಂದರ್ಭದಲ್ಲಿ ನೋಡೋದು ಸೂಕ್ತ. ತಪ್ಪು ನಂಬರ್ ಒನ್, ತಾನು ಮಾಡಿದ್ದು ಮಾತ್ರ ಸರಿ, ಉಳಿದವರು ಮಾಡಿದ್ದು ತಪ್ಪು. ಇದು ಪ್ರತಾಪ್ ಸಿಂಹ ಅನುಸರಿಸಿಕೊಂಡು ಬಂದಿರುವಂತಹ ಧೋರಣೆ. ತಾನು ಏನು ಕೆಲಸ ಮಾಡಿದ್ದೀನೋ ಅದು ಮಾತ್ರ ಸರಿ, ತನ್ನನ್ನು ಬಿಟ್ಟರೆ ತನ್ನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವ ಸ್ವಪಕ್ಷೀಯ ನಾಯಕರು ಮಾಡಿರುವ ಕೆಲಸಗಳು ಕೂಡ ತಪ್ಪು ಅನ್ನೋ ರೀತಿಯಲ್ಲಿ ಬಿಂಬಿಸುವ ಧೋರಣೆಯನ್ನ ಪ್ರತಾಪ್ ಸಿಂಹ ಹೊಂದಿದ್ದಾರೆ. ಇದಕ್ಕೆ ಉದಾಹರಣೆ, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಪ್ರತಾಪ್ ಸಿಂಹ ಮತ್ತು ಆಗ ಶಾಸಕರಾಗಿದ್ದ ಕೃಷ್ಣರಾಜ ಕ್ಷೇತ್ರದ ರಾಮದಾಸ್ ಮತ್ತು ಚಾಮರಾಜ ಕ್ಷೇತ್ರದ ನಾಗೇಂದ್ರ ಅವರ ನಡುವೆ ನಡೆದಿದ್ದಂತಹ ತಿಕ್ಕಾಟ. ತಮ್ಮ ಕ್ಷೇತ್ರಗಳಲ್ಲಿ ಗ್ಯಾಸ್ ಪೈಪ್ಲೈನ್ ಹಾಕೋದಿಕ್ಕೂ ಈ ಇಬ್ಬರು ಬಿಜೆಪಿ ಶಾಸಕರು ಬಿಡ್ತಾ ಇಲ್ಲ ಅಂತ ಓಪನ್ ಆಗಿ ಜಗಳವಾಡಿದ್ರು ಪ್ರತಾಪ್ ಸಿಂಹ. ಆದರೆ ಈ ಪ್ರತಾಪ್ ಸಿಂಹ ಮೈಸೂರಿಗೆ ಬರೋದಿಕ್ಕೂ ಮೊದಲೇ, ಬಿಜೆಪಿಗೆ ಸೇರೋದಕ್ಕೂ ಮೊದಲೇ ರಾಮದಾಸ್ ಹಾಗೂ ನಾಗೇಂದ್ರರಂತವರು ಬಿಜೆಪಿಗಾಗಿ ದುಡಿದಿದ್ರು, ಪಕ್ಷ ಕಟ್ಟಿದ್ರು. ಪ್ರತಾಪ್ ಸಿಂಹ ಗೆಲುವಿನಲ್ಲೂ ಕೂಡ ಪಾತ್ರ ನಿರ್ವಹಿಸಿದ್ರು. ಅಂಥವರನ್ನೇ ಲೆಕ್ಕಕ್ಕೆ ಇಟ್ಟುಕೊಳ್ಳದ ರೀತಿಯಲ್ಲಿ ಪ್ರತಾಪ್ ಸಿಂಹ ವರ್ತಿಸಿದ್ದು ಈಗ ಟಿಕೆಟ್ ಕೊಡಬೇಕೋ ಬೇಡವೋ ಅನ್ನೋ ಚರ್ಚೆ ಹುಟ್ಟೋದಕ್ಕೆ ಕಾರಣಗಳಲ್ಲಿ ಒಂದು ಅನ್ನೋದು ಬಿಜೆಪಿ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತು. ತಪ್ಪು ನಂಬರ್ ಟೂ, ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದ ಸಂಸದ. ಅದ್ಯಾಕೋ ಏನೋ ಬಿಜೆಪಿಯ ಕೆಲ ಸಂಸದರಿಗೆ ತಮ್ಮ ಪಕ್ಷದ ಕಾರ್ಯಕರ್ತರು ಇರೋದು ಕೇವಲ ಪಕ್ಷದ ಆದೇಶಗಳನ್ನು ಪಾಲಿಸೋಕೆ ಎಂಬ ಧೋರಣೆ ಇದೆ. ಈ ಸಾಲಿಗೆ ಪ್ರತಾಪ್ ಸಿಂಹ ಕೂಡ ಸೇರಿದ್ದಾರೆ ಅನ್ನೋದು ಬಿಜೆಪಿ ಕಾರ್ಯಕರ್ತರ ದೂರು. ಯಾಕಂದ್ರೆ ಮೋದಿ ಹೆಸರಲ್ಲಿ ಎರಡು ಬಾರಿ ಗೆದ್ದಿದ್ದಾರೆ, ಮೂರನೇ ಬಾರಿ ಗೆಲುವಿಗೆ ಮೋದಿ ಹೆಸರೇ ಶಕ್ತಿ. ಅಲ್ಲದೆ ಲೋಕಸಭೆ ಚುನಾವಣೆಯಲ್ಲಿ ಮೋದಿಯನ್ನ ಗೆಲ್ಲಿಸಬೇಕು ಅಷ್ಟೇ ಅನ್ನೋದು ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತರು ಕಾಣುವ ಏಕೈಕ ಕನಸು. ಇದನ್ನ ಕಮಲ ಕಾರ್ಯಕರ್ತರು ವ್ರತದಂತೆ ಆಚರಿಸ್ಕೊಂಡು ಬಂದಿದ್ದಾರೆ.
ಅವರಿಗಿಲ್ಲಿ ಸಿಂಹ, ಹುಲಿ, ಆನೆಗಳು ಮುಖ್ಯವಲ್ಲ, ಮೋದಿಯೇ ಮುಖ್ಯ ಅನ್ನೋ ನಿಲುವಿದೆ. ಇದರ ಪರಿಣಾಮವಾಗಿ ಸಂಸದರಾದವರಿಗೆ ಕಾರ್ಯಕರ್ತರನ್ನ ಮಾತನಾಡಿಸದಿದ್ರೂ ಪರವಾಗಿಲ್ಲ, ಮೋದಿಗಾಗಿ ಕೆಲಸ ಮಾಡ್ತಾರೆ, ಮೋದಿ ಪರವಾಗಿ ನಾಲ್ಕು ಭಾಷಣ ಹೊಡೆದ್ರೆ ಮುಗೀತು, ತಾವು ಗೆದ್ದು ಬರೋದು ನಿಶ್ಚಿತ ಎಂಬ ಧೋರಣೆ ಇದೆ. ಇದೇ ರೀತಿಯಲ್ಲೇ ಪ್ರತಾಪ್ ಸಿಂಹ ವರ್ತಿಸಿದ್ದಾರೆ ಎಂಬ ಸಿಟ್ಟು ವಿಶೇಷವಾಗಿ ಕೊಡಗು ಭಾಗದ ಬಿಜೆಪಿ ಕಾರ್ಯಕರ್ತರಲ್ಲಿದೆ. ಜನರು ಪ್ರತಾಪ್ ಸಿಂಹ ಪರವಾಗಿ ವಿಶ್ವಾಸ ಹೊಂದಿದ್ರು, ಬಿಜೆಪಿ ಕಾರ್ಯಕರ್ತರು ಮಾತ್ರ ಪ್ರತಾಪ್ ಸಿಂಹ ವಿಚಾರದಲ್ಲಿ ಈ ಬಾರಿ ಬೇಸರ ಹೊಂದಿದ್ದಾರೆ. ಪ್ರತಾಪ್ ಸಿಂಹಗೆ ಅವರ ಧೋರಣೆ ಬದಲಿಸುವ ನಿಟ್ಟಿನಲ್ಲೂ ಅವರ ಟಿಕೆಟ್ ಚರ್ಚೆ ಪ್ರಮುಖ ಪಾತ್ರ ವಹಿಸಿದೆ ಅಂತಾನೂ ಹೇಳಲಾಗ್ತಾ ಇದೆ. ತಪ್ಪು ನಂಬರ್ ತ್ರೀ, ಲೋಕಸಭೆಯಲ್ಲಿ ಕಲರ್ ಬಾಂಬ್ ಸ್ಫೋಟಿಸಿದವರಿಗೆ ಪಾಸ್. ಇದೇ ನೋಡಿ ಎಲ್ಲಕ್ಕಿಂತ ಮುಖ್ಯವಾದ ವಿಚಾರ. ಇದರಲ್ಲಿ ನೇರವಾಗಿ ಪ್ರತಾಪ್ ಸಿಂಹ ಅವರ ತಪ್ಪಿದೆಯೋ ಇಲ್ವೋ ಅನ್ನೋದು ತನಿಖೆ ಸಂಪೂರ್ಣವಾಗಿ ಮುಗಿದ ನಂತರ ಗೊತ್ತಾಗುತ್ತೆ. ಆದರೆ ನೂತನ ಸಂಸತ್ ಭವನದ ಒಳಗೆ ನುಗ್ಗಿ ಅಲ್ಲಿ ಕಲರ್ ಬಾಂಬ್ ಸ್ಫೋಟಿಸಿದ್ದು ಮೋದಿ ಸರ್ಕಾರದ ಆಡಳಿತಕ್ಕೆ ಅತಿದೊಡ್ಡ ಕಪ್ಪು ಚುಕ್ಕೆಯಾಗಿತ್ತು. ಸರ್ವಭದ್ರತೆಯ ತಾಣದಲ್ಲೇ ಪಾಸ್ ಮೂಲಕ ನುಗ್ಗಿ ಪಾರ್ಲಿಮೆಂಟ್ ಒಳಗೆ ಕಲರ್ ಬಾಂಬ್ ಸ್ಫೋಟಿಸಿದ್ದು ಬಿಜೆಪಿಗೆ ಸಮರ್ಥಿಸಿಕೊಳ್ಳೋಕ್ಕೂ ಸಾಧ್ಯವಾಗದ ಬೆಳವಣಿಗೆಯಾಗಿತ್ತು. ಹೀಗೆ ಸಂಸತ್ನ ಒಳಗೆ ನುಗ್ಗಿದವರಿಗೆ ಅಂದು ಪಾಸ್ ಕೊಟ್ಟಿದ್ದು ಇದೇ ಪ್ರತಾಪ್ ಸಿಂಹ. ಸಂಸದ ಪ್ರತಾಪ್ ಸಿಂಹ ಅದಕ್ಕೆ ಏನೇ ಸಮಜಾಯಿಷಿ ಕೊಟ್ಟಿರಬಹುದು, ಆದರೆ ಇದರಿಂದಾಗಿ ಬಿಜೆಪಿ ಮುಜುಗರಕ್ಕೆ ಸಿಲುಕಿದ್ದಂತೂ ಸುಳ್ಳಲ್ಲ. ನೇರವಾಗಿ ಆಗಲೇ ಪ್ರತಾಪ್ ಸಿಂಹ ವಿರುದ್ಧ ಕ್ರಮ ಕೈಗೊಂಡ್ರೆ ರಾಜಕೀಯವಾಗಿ ಬಿಜೆಪಿಗೆ ಹಿನ್ನಡೆ ಆಗುವ ಸಾಧ್ಯತೆ ಇತ್ತು. ಆಗ ಎಲ್ಲವನ್ನು ಕೂಡ ಮೌನವಾಗಿ ಸಹಿಸಿಕೊಂಡಿದ್ದ ಬಿಜೆಪಿಯ ರಾಷ್ಟ್ರೀಯ ವರಿಷ್ಠರು ಈಗ ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಡದೆ ಶಿಕ್ಷೆ ವಿಧಿಸ್ತಾರಾ ಅನ್ನೋ ಚರ್ಚೆ ಕೂಡ ಜೋರಾಗಿ ನಡೀತಾ ಇದೆ. ಹಾಗಂತ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈತಪ್ಪಿಯೇ ಹೋಗುತ್ತೆ ಅಂತ ಹೇಳೋದು ಕಷ್ಟ. ಪ್ರತಾಪ್ ಸಿಂಹ ಕೂಡ ತಾಯಿ ಚಾಮುಂಡೇಶ್ವರಿ, ಕಾವೇರಿ ಮಾತೆ ಮತ್ತು ಮೋದಿ ಈ ಮೂವರ ಆಶೀರ್ವಾದ ಕೂಡ ತನ್ನ ಮೇಲಿದೆ ಅಂತ ಎಮೋಷನಲ್ ಆಗಿ ಮಾತನಾಡ್ತಾ ಇದ್ದಾರೆ. ಪ್ರತಾಪ್ ಸಿಂಹಗೆ ಟಿಕೆಟ್ ತಪ್ಪಿ ಯದುವೀರ್ ಒಡೆಯರ್ ಚುನಾವಣೆಗೆ ಸ್ಪರ್ಧಿಸಬಹುದು ಎಂಬ ಚರ್ಚೆ ಜೋರಾಗಿದೆ. ಆದರೆ ಮೈಸೂರಿನ ರಾಜವಂಶಸ್ಥರು ಹೊಂದಿರುವಂತಹ ಆಸ್ತಿಗೆ ಸಂಬಂಧಿಸಿದ ಕಾನೂನು ಸಮರಗಳಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ಜೊತೆಗೆ ಬ್ಯಾಲೆನ್ಸ್ ಮಾಡ್ತಾ ಸಾಗಬೇಕಾದ ಅನಿವಾರ್ಯತೆ ಇದೆ. ಇದೇ ಕಾರಣಕ್ಕಾಗಿ ಮೈಸೂರಿನ ರಾಜವಂಶಸ್ಥೆ ರಾಜಮಾತೆ ಪ್ರಮೋದಾದೇವಿ ಏಕಾಏಕಿ ಯದುವೀರ್ ದತ್ತ ಒಡೆಯರ್ಗೆ ಚುನಾವಣೆಗೆ ಸ್ಪರ್ಧಿಸುವ ಅನುಮತಿ ನೀಡುವುದು ಕಷ್ಟ. ಹಾಗಂತ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತ ಬಿಜೆಪಿ ಹೈಕಮಾಂಡ್ ನಿರ್ಧರಿಸಿದ್ರೆ ಆಗ ಯದುವೀರ್ ಅವರೇ ಟಿಕೆಟ್ ಪಡಿಬೇಕು ಅಂತೇನಿಲ್ಲ. ಬಿಜೆಪಿ ಸದ್ಯ ಅಭ್ಯರ್ಥಿಯ ಹೆಸರಿಗಿಂತ ಪ್ರಧಾನಿ ಮೋದಿ ಅವರ ಹೆಸರನ್ನೇ ಬಹುವಾಗಿ ನೆಚ್ಚಿಕೊಂಡಿದೆ. ಇಂತಹ ಸಂದರ್ಭದಲ್ಲಿ ಹೊಸ ಅಭ್ಯರ್ಥಿ ಅಖಾಡಕ್ಕೆ ಇಳಿದ್ರೂ ಕೂಡ ಆಶ್ಚರ್ಯ ಪಡಬೇಕಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. Suddiyaana ಫಾಲೋ ಮಾಡಿ. ನಮಸ್ಕಾರ.